ಒಂದು ಕಡೆ ಈ ಒಂದು dk Shivakumar ಅವರ ಹೇಳಿಕೆ ವಿಚಾರ, ಇನ್ನೊಂದು ಕಡೆ ಕಾರ್ಯಕ್ರಮಕ್ಕೆ ಆಹ್ವಾನ ಬಂದಿರ ಹೇಳುವಂತ ಹೇಳಿಕೆಯನ್ನು ಕಲಾವಿದರು ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸರ್ಕಾರ ಸಿನಿಮಾದ ಕಾರ್ಯಕ್ರಮಗಳನ್ನ ಮಾಡ್ತದೆ, ಆದ್ರೆ ಸರ್ಕಾರ ಮಾಡುವಂತ ಕಾರ್ಯಕ್ರಮದಲ್ಲಿ ಸಿನಿಮಾದವ್ರು ಯಾಕೆ ಬರೋದಿಲ್ಲ, ನಾವು ಅವಕಾಶವನ್ನೇ ಮಾಡಿಕೊಡದೆ ಹೋದ್ರೆ ನಾಳೆ ಸಿನಿಮಾವನ್ನು ಹೇಗೆ ಮಾಡ್ತಾರೆ ಹೇಳುವಂತ ಒಂದು ರೀತಿಯ dk Shivakumar ಅವರ ಶೈಲಿ ಹೇಳಬೇಕು ಅಂದ್ರೆ ಅವರು ವಾರ್ನನ್ನು ಕೂಡ ಮಾಡಿದ್ದಾರೆ, ಜೊತೆಗೆ ರಿಕ್ವೆಸ್ಟ್ ಅನ್ನು ಕೂಡ ಮಾಡಿದ್ದಾರೆ. ಬಹುತೇಕ ಸಂದರ್ಭದಲ್ಲಿ dk Shivakumar ಅವರು ಯಾವುದೇ ಕೊಡುವಂತ ಹೇಳಿಕೆಗಳು ರಿಕ್ವೆಸ್ಟ್ ರೂಪದಲ್ಲಿ ಇರುವುದಿಲ್ಲ, ಅದು ವಾರ್ನಿಂಗ್ ರೂಪದಲ್ಲೇ ಇರ್ತವೆ. ಕಳೆದ ಕೆಲವು ದಿನಗಳ ಹಿಂದೆ ಜಯನಗರದ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಅನುದಾನವನ್ನ ಕೊಡ್ಲಿಲ್ಲ ಅಂತ ಹೇಳಿದಾಗ ಸ್ವಲ್ಪ ಶಾಸಕರುಗಳು ತಗ್ಗಿ ಬಗ್ಗಿ ನಡೆಯೋದನ್ನು ಕಲಿಬೇಕು ಅನ್ನುವಂತ ವಾರ್ನನ್ನ ಮಾಡಿದ್ರು. ಆಗ ಕೂಡ ಇದೇ ರೀತಿಯಲ್ಲಿ ರಾಜಕೀಯವಾಗಿ ಬಹಳ ಚರ್ಚೆ ಆಗಿದ್ವು. ರಾಜಕೀಯ ಕ್ಷೇತ್ರವನ್ನು ಹೊರತುಪಡಿಸಿ ಸಿನಿಮಾ ಬಹುದೊಡ್ಡದಾದ ವೇದಿಕೆ. ಆ ಹಿಂದೆ ಸುದೀಪ್ ಅವರು ಹೇಳ್ತಾ ಇದ್ರು, ಸಿನಿಮಾಗಿಂತ ದೊಡ್ಡದಾದ ವೇದಿಕೆ ಯಾವುದಿದೆ, ಈ ಸಿನಿಮಾ ವೇದಿಕೆಯ ಮೂಲಕ ಎಲ್ಲವೂ ಕೂಡ ಸಾಧ್ಯ. ಅಂದ್ರೆ ಜನರನ್ನು ಆಕರ್ಷಣೆ ಮಾಡುವ, ಜನರನ್ನು ಖುಷಿ ಪಡಿಸುವಂತದ್ದು ಸಾಂಸ್ಕೃತಿಕವಾದ ವೇದಿಕೆ. ಅಂತಹ ಕಲಾವಿದರ ವಿಚಾರಕ್ಕೆ ಸಂಬಂಧಪಟ್ಟಂತೆ dk Shivakumar ಅವರು ನಿನ್ನೆ ಹೇಳಿದಂತ ಹೇಳಿಕೆ ಕೆಲವರಿಗೆ ಸರಿ ಅನ್ಸಿರಬಹುದು. ನಾವೇ ಸರ್ಕಾರವಾಗಿ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ, ಅವರೇ ಕಲಾವಿದರೇ ಬರೋದಿಲ್ಲ ಅಂತ ಹೇಳಿದಾಗ dk Shivakumar ಹೇಳಿದಂತ ಮಾತು ಸರಿ ಅನ್ಸಬಹುದು. ಆದ್ರೆ dk Shivakumar ಅವರು ಹೇಳಿರುವಂತ ರೀತಿ ಏನಿದೆ, ನಟ್ಟು ಬೋಲ್ಟ್ ಟೈಟ್ ಮಾಡ್ತೀವಿ, ಜೊತೆಗೆ ಅವ್ರು ಸಿನಿಮಾ ಮಾಡೋದಕ್ಕೆ ಅವಕಾಶವನ್ನೇ ಮಾಡಿಕೊಡದೆ ಹೋದ್ರೆ ನಾಳೆ ಅವ್ರು ಸಿನಿಮಾವನ್ನು ಹೇಗೆ ಮಾಡ್ತಾರೆ ಹೇಳುವಂತ ಪ್ರಶ್ನೆಯನ್ನು dk Shivakumar ಅವರು ಮಾಡಿದರೆ ಇದು ಬಹುತೇಕ ಮಿಶ್ರ ಪ್ರತಿಕ್ರಿಯೆಗೆ ಆ ನಾಂದಿಯನ್ನು ಹಾಡಬಹುದು. dk Shivakumar ಅವರು ರಾಜಕೀಯವಾಗಿ ಅನೇಕ ಸ್ಟೇಟ್ಮೆಂಟ್ಗಳನ್ನ ಅಥವಾ ಅವರ ಅಂಡರ್ ಬರುವಂತಹ ಶಾಸಕರುಗಳಿಗೆ, ಸಚಿವರುಗಳಿಗೆ ಅವರು ವಾರ್ನ್ ಮಾಡೋದು ಬೇರೆ. ಆದ್ರೆ ಒಬ್ಬ ಕಲಾವಿದರುಗಳಿಗೆ, ಈ ಸಿನಿಮಾದಲ್ಲಿ ಅನೇಕ ಹಿರಿಯ ಕಲಾವಿದರುಗಳನ್ನು ನೋಡಿದ್ದೇವೆ, ಅವರು ರಾಜಕಾರಣದಲ್ಲಿ ಇದ್ದಂಥವರು ನೋಡಿದ್ದೇವೆ. ಕಳೆದ ಪಾದಯಾತ್ರೆ ಸಂದರ್ಭದಲ್ಲಿ ಸ್ವತಃ ಶಿವರಾಜ್ ಕುಮಾರ್ ಅವರು ಬರ್ತಾರೆ ಹೇಳುವಂಥದ್ದು ಕೂಡ ಚರ್ಚೆ ಆಗಿತ್ತು. ಯಾವಾಗ ಒಂದು dk Shivakumar ಅವರ ನೇತೃತ್ವದಲ್ಲಿ ಪಾದಯಾತ್ರೆಯನ್ನ ಮಾಡಿದ್ರು ನೀರಿಗಾಗಿ, ಆ ಸಂದರ್ಭದಲ್ಲಿ ಸ್ವತಃ ಶಿವರಾಜ್ ಕುಮಾರ್ ಅವರು ಬರ್ತಾರೆ ಅನ್ನುವಂಥದ್ದು ಕೂಡ ಚರ್ಚೆ ಆಗಿತ್ತು. ಆದರೆ ಅಂತಿಮವಾಗಿ ಅವರು ಹೋಗಲಿಲ್ಲ. ನಂತರದಲ್ಲಿ ಸುದೀಪ್ ಅವರು ಬಿಜೆಪಿಯಲ್ಲಿ ಬೊಮ್ಮಾಯಿಯರ್ ಮುಖ್ಯಮಂತ್ರಿ ಆ ಸಂದರ್ಭದಲ್ಲಿ ಬಿಜೆಪಿಯ ಪರವಾಗಿ ಕೆಲವು ಕ್ಷೇತ್ರಗಳಿಗೆ ಹೋಗಿ ಪ್ರಚಾರವನ್ನ ಮಾಡಿದ್ರು. ಹೀಗೆ ಸಿನಿಮಾದವರು ಕೂಡ ರಾಜಕಾರಣಕ್ಕೆ ಬಂದು ರಾಜಕೀಯದಲ್ಲಿ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಪ್ರಚಾರವನ್ನ ಮಾಡಿದ್ದನ್ನು ನೋಡಿದ್ದೇವೆ. ಹೀಗಾಗಿ ಸಿನಿಮಾ ಮತ್ತು ರಾಜಕೀಯ ಒಂದೇ ವೇದಿಕೆಯಲ್ಲಿ ಅನೇಕ ಬಾರಿ ಮಿಲನ ಆಗಿದ್ದನ್ನು ಕೂಡ ಕಂಡಿದ್ದೇವೆ. ಆದರೆ ಈಗ dk Shivakumar ಕೊಟ್ಟಿರುವಂತಹ ಈ ಸ್ಟೇಟ್ಮೆಂಟ್ ಏನಿದೆ, ಇದು ಬಹುತೇಕರಿಗೆ ಬೇಸರವನ್ನು ತರಿಸಿರುವಂತೂ ನಿಜ. ಆ ರಾಜಕೀಯವಾಗಿ ಮತ್ತೊಂದು ವಿಪಕ್ಷದ ನಾಯಕರು ಯಾರೇ ಕೂಡ ಸಹಜವಾಗಿ ಇಂಥ ಅವಕಾಶವನ್ನು ಬಳಸಿಕೊಂಡು dk Shivakumar ಹೇಳಿಕೆಯನ್ನು ಖಂಡಿಸ್ತಾರೆ. ಆದ್ರೆ dk Shivakumar ಅವರು ಕಲಾವಿದರನ್ನ ಉದ್ದೇಶಿಸಿ ಮಾತನಾಡುವಾಗ ಈ ರೀತಿ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಹೇಳುವಂತ ಹೇಳಿಕೆಯನ್ನು ಕೊಟ್ಟಾಗ ಆಯಾ ಕಲಾವಿದರುಗಳಿಗೆ, ಆಯಾ ಅವರನ್ನು ಇಷ್ಟಪಡುವಂತ ಅಭಿಮಾನಿಗಳಿಗೆ dk Shivakumar ಹೇಳಿದಂತ ರೀತಿ ಬಹುತೇಕ ಚರ್ಚೆಗೆ ಗ್ರಾಸ ಆಗಬಹುದು ಅಂತ ಅನ್ಸತ್ತೆ. ಈಗ 1 ಗಂಟೆಗೆ ಶಾಸಕರಾಗಿರುವಂತಹ ಮುನಿರತ್ನ ಕೂಡ ಮಾತಾಡ್ತಾರೆ ಹೇಳುವಂತ ಮಾಹಿತಿ ಬಂದಿದೆ. ಬಹುಶಃ ಅವರು ಸಿನಿಮಾ ಕ್ಷೇತ್ರದಿಂದ ರಾಜಕೀಯಕ್ಕೆ ಬಂದವರು, ಹೀಗಾಗಿ ಅವರು ಕೂಡ ಈ ಹೇಳಿಕೆಯನ್ನ ಖಂಡಿಸುವಂತ ಸಾಧ್ಯತೆ ಬಹಳ ಹೆಚ್ಚಳವಾಗಿ ಕಾಣ್ತಾ ಇದೆ. ಪ್ರಗತಿ.
Thank you Ravi Shivaram ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.